ಹದಿನೆಂಟು ತಿಂಗಳು ಸಂಸಾರ ನಡೆಸಿ ಪತಿಯಿಂದ ವಿಚ್ಛೇದನಗೊಂಡಿರುವ ಮಹಿಳೆಯೊಬ್ಬರು ಬರೋಬ್ಬರಿ ಹದಿನೆಂಟು ಕೋಟಿ ರೂಪಾಯಿ ಜೀವನಾಂಶ ನೀಡುವಂತೆ ಮನವಿ ಮಾಡಿರುವ ಘಟನೆ ಸುಪ್ರೀಂ ಕೋರ್ಟಿನಲ್ಲಿ ಜರುಗಿದೆ. ಹದಿನೆಂಟು ತಿಂಗಳು ಸಂಸಾರ ನಡೆಸಿದ್ದಕ್ಕೆ ಹದಿನೆಂಟು ಕೋಟಿ ರೂಪಾಯಿ ಜೀವನಾಂಶ ಮಾತ್ರವಲ್ಲದೆ ಆಕೆ ಬೃಹತ್ತಾದ ಬಂಗಲೆ ಹಾಗೂ ಬಿಎಂಡಬ್ಲ್ಯೂ ಕಾರನ್ನು ಕೇಳಿರುವುದು ಕೂಡ ನ್ಯಾಯಮೂರ್ತಿಗಳಲ್ಲಿ ಆಶ್ಚರ್ಯ ಮೂಡಿಸಿದೆ. ಇತ್ತೀಚೆಗೆ ಈ ಬಗ್ಗೆ ಸುಪ್ರೀಂ ಕೋರ್ಟಿನಲ್ಲಿ ವಿಚಾರಣೆ ನಡೆದಿದೆ. ಆದರೆ ಮಹಿಳೆ ಹದಿನೆಂಟು ಕೋಟಿ ರೂಪಾಯಿಯನ್ನು ಜೀವನಾಂಶ ನೀಡುವಂತೆ ಮನವಿ ಮಾಡಿದ್ದಾರೆ. ಜತೆಗೆ ಬೃಹತ್ತಾದ ಬಂಗಲೆ ಮತ್ತು ಬಿಎಂಡಿ ಬಿಎಂಡಬ್ಲ್ಯೂ ಕಾರನ್ನು ಕೂಡ ಕೇಳಿದ್ದಾರೆ. ಇದರಿಂದ ಆಶ್ಚರ್ಯಗೊಂಡಿರುವ ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳು, ನೀವು ಹದಿನೆಂಟು ತಿಂಗಳು ಸಂಸಾರ ನಡೆಸಿದ್ದೀರಿ. ಹದಿನೆಂಟು ತಿಂಗಳು ಅಂದರೆ ಪ್ರತಿ ತಿಂಗಳಿಗೆ ಒಂದು ಕೋಟಿ ರೂಪಾಯಿ ಜೀವನಾಂಶ ಕೇಳುತ್ತಿದ್ದೀರಿ. ಅಲ್ಲದೆ ಬಂಗಲೆ ಮತ್ತು ಬಿಎಂಡಬ್ಲ್ಯೂ ಕಾರನ್ನು ಕೂಡ ಕೇಳಿದ್ದೀರಿ. ಅಲ್ಲದೆ ನೀವು ಎಂ ಬಿ ಎ ಪದವಿ ಮಾಡಿದ್ದೀರಿ, ಉತ್ತಮ ವ್ಯಾಸಂಗ ಮಾಡಿದ್ದೀರಿ, ವಿದ್ಯಾವಂತರಾಗಿದ್ದೀರಿ. ಬೆಂಗಳೂರು ಮತ್ತು ಹೈದರಾಬಾದಿನಲ್ಲಿ ಎಂ ಬಿ ಎ ಮಾಡಿದವರಿಗೆ ಭಾರಿ ಬೇಡಿಕೆ ಇದೆ. ಹಾಗಾಗಿ ನೀವು ಅಲ್ಲಿ ಹೋಗಿ ಯಾಕೆ ಕೆಲಸಕ್ಕೆ ಸೇರಬಾರದು, ಕೆಲಸಕ್ಕೆ ಸೇರಿ ಯಾಕೆ ಜೀವನ ನಡೆಸಬಾರದು ಎಂದು ಪ್ರಶ್ನಿಸಿದ್ದಾರೆ. ಇದಕ್ಕೆ ಸ್ವತಃ ಮಹಿಳೆಯೇ ವಾದ ಮಂಡಿಸಿದ್ದು, ನನ್ನನ್ನು ಮಾನಸಿಕ ಅಸ್ವಸ್ಥಳಂತೆ ಕಾಣುತ್ತಿದ್ದಾರೆ, ಮದುವೆಯನ್ನು ಮಾನ್ಯ ಮಾಡದಂತೆ ಕೋರಿದ್ದಾರೆ, ನನ್ನ ಮಕ್ಕಳನ್ನು ನೋಡಲು ಕೂಡ ಬಿಡುತ್ತಿಲ್ಲ ಎಂದು ಪ್ರಶ್ನಿಸಿದ್ದಾರೆ. ಇದಕ್ಕೆ ನ್ಯಾಯಮೂರ್ತಿಗಳು, ನಿಮ್ಮ ಮಾಜಿ ಪತಿಯ ತಂದೆಯ ಆಸ್ತಿಯ ಹಕ್ ಆಸ್ತಿಯನ್ನು ಕೇಳಲು ನಿಮಗೆ ಹಕ್ಕಿಲ್ಲ ಎಂದು ತಿಳಿಸಿದಾಗ ಆಕೆ, ನನ್ನ ಪತಿ ಸಿಟಿ ಬ್ಯಾಂಕ್ ಮ್ಯಾನೇಜರ್ ಆಗಿದ್ದಾರೆ, ಅಲ್ಲದೆ ಬೇರೆ ವ್ಯವಹಾರಗಳನ್ನು ಕೂಡ ನಡೆಸುತ್ತಿದ್ದಾರೆ. ಹಾಗಾಗಿ ನನಗೆ ಹದಿನೆಂಟು ಕೋಟಿ ರೂಪಾಯಿ ಜೀವನಾಂಶ, ಮನೆ ಮತ್ತು ಕಾರನ್ನು ಕೊಡಿಸಬೇಕೆಂದು ಮನವಿ ಮಾಡಿದ್ದಾರೆ. ಇದಕ್ಕೆ ಮಾಜಿ ಪತಿಯ ಪರ ವಾದ ಮಂಡಿಸಿರುವ ನ್ಯಾಯ ವಕೀಲರು ಇದಕ್ಕೆ ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ಒಟ್ಟಾರೆ ಸುಮಾರು ಹದಿನೆಂಟು ಕೋಟಿ ರೂಪಾಯಿಯನ್ನು ಜೀವನಾಂಶ ನೀಡುವಂತೆ ಬೇಡಿಕೆ ಸಲ್ಲಿಸಿದ್ದು, ಇದುವರೆಗೂ ಇಂತಹ ಯಾವುದೇ ಒಂದು ಘಟನೆಗಳು ನಡೆದಿಲ್ಲ. ಆದರೆ ನ್ಯಾಯಮೂರ್ತಿಗಳು ಇಬ್ಬರ ವಾದಗಳನ್ನು ಆಲಿಸಿ ಈಗ ತೀರ್ಪನ್ನು ಕಾಯ್ದಿರಿಸಿದ್ದಾರೆ. ಒಟ್ಟಾರೆ ಈಕೆ ಭಾರೀ ಪ್ರಮಾಣದಲ್ಲಿ ಜೀವನಾಂಶ ಕೇಳುತ್ತಿರುವುದು ಇದೇ ಮೊದಲಾಗಿದೆ. ಕೇವಲ ಹದಿನೆಂಟು ತಿಂಗಳು ಸಂಸಾರ ನಡೆಸಿ ಹದಿನೆಂಟು ತಿಂಗಳಿಗೆ ಹದಿನೆಂಟು ಕೋಟಿ ರೂಪಾಯಿ ಬಂಗಲೆ ಮತ್ತು ಕಾರನ್ನು ಕೇಳುತ್ತಿರುವುದು ನಿಜಕ್ಕೂ ಆತಂಕ.